ನನ್ನ ಮೇಲೆ ಆಗ್ಲಿ, ನಮ್ಮ ತಂದೆಯವ್ರ ಹೆಸರು ಇವ್ರ ವಿರುದ್ಧ ಹೋದ್ರೆ ಏನಾಗ್ತದೆ ಗೊತ್ತಾಗಿದೆ ಇವತ್ತಿನ ದಿವಸ.
ಜಯಸಿಂಹ ಕೃಷ್ಣಪ್ಪನವ್ರಿಗೆ, ಜಯಸಿಂಹ ಕೃಷ್ಣಪ್ಪನವ್ರಿಗೆ, ಜಯಸಿಂಹ ಕೃಷ್ಣಪ್ಪನವ್ರಿಗೆ.
ಕೋಲಾರ ಹಾಲು ಒಕ್ಕೂಟಕ್ಕೆ ಚುನಾವಣೆ ನಡೆದ ನಂತರ ಎಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಏನು ನಮ್ಮ ಇದರಲ್ಲಿ 60 ಓಟ್ ಇತ್ತು, 60 ಪ್ರೆಸಿಡೆಂಟ್ಗಳು, ಅಧ್ಯಕ್ಷಗಳು, ಅದರಲ್ಲಿ 58 ಮತಗಳನ್ನ ನನಗೆ ಹಾಕಿದ್ದಾರೆ. ಬರೀ ಕೇವಲ ಎರಡು ಮತಗಳನ್ನು ಮಾತ್ರ ಬೇರೆಯವ್ರಿಗೆ ಹಾಕಿದ್ದಾರೆ. ಅದು ಬೇರೆ ಬೇರೆ ಹಂತಗಳೆಲ್ಲ ದಾಟ್ತಾ ಎಂ.ಬಿ. ಕೃಷ್ಣಪ್ಪನವ್ರನ್ನ ಕೂಡ ಬೈಯೋ ಪರಿಸ್ಥಿತಿಗೆ ಹೋದಾಗ ಜನ ಅವ್ರು ಅದಕ್ಕೆ ಉತ್ತರ ಏನ್ ಕೊಡ್ಬೇಕೋ ಕೊಟ್ಟಿದ್ದಾರೆ ಇವತ್ತು. ಆ ಕೊಟ್ಟಿದ್ದು ನಮ್ಮೆಲ್ಲ ಇಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳಿಗೆ, ಕಾರ್ಯದರ್ಶಿಗಳಿಗೆ ಮತ್ತು ನಮ್ಮ ಏನು ಅಭಿಮಾನಿಗಳು. ಯಾಕಂದ್ರೆ ಎಂ.ಬಿ. ಕೃಷ್ಣಪ್ಪನವ್ರನ್ನ ಇವತ್ತವರೆಗೂ ಯಾರು ಅನ್ನೋ ನೋಡ್ಕೊಂಡು ಬಂದಿದ್ರು. ಅಂತವ್ರನ್ನ ಅವ್ರು ಏನ್ ಮಾಡಿದ್ರು ಅನ್ನೋ ಲೆಕ್ಕಾಚಾರಕ್ಕೆ ಬಂದಾಗ ಜನ, ನಮ್ಮ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಎಲ್ಲಾನು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಬರೀ ಅವ್ರ ಮೂರ್ ಜನ ದೊಡ್ಡ ದೊಡ್ಡವ್ರ ಹೆಸರುಗಳು ಬೇಕಾಗಿಲ್ಲ. ಇವಾಗ ನಾವು ಹುಟ್ದಾಗಿಂದ ರಾಜಕೀಯ ಮಾಡಿರೋನೆ ನಾನು, ನಾವು 100 ವರ್ಷದ ರಾಜಕಾರಣ ಮಾಡಿದವರು, ಅವರೆಲ್ಲ ಇವಾಗ 10-15 ವರ್ಷದಿಂದ ರಾಜಕಾರಣ ಮಾಡ್ತಾ ಇದ್ದಾರೆ. ಅವ್ರ ಯೋಗ್ಯತೆಗಳಿಗೆ ಎರಡೇ ಎರಡು ಓಟ್ ಅವ್ರಿಗೆ ಹಾಕಿರೋದು ಜನ. ఏమో చెప్తారు కదా ఆ సినిమా.
ಇನ್ನೊಂದ್ಸಲ ಹೇಳಿ.
ಇದು ಎಂಟನೇ ಸಾರಿ ನಮ್ಮ ಪ್ರಾಂತದ ಜನ ನನ್ಗೆ ಓಟ್ ಹಾಕಿದ್ದಾರೆ. ಅದು ನಮ್ಮ ಮೇಲೆ, ನನ್ನ ಮೇಲೆ ಆಗ್ಲಿ, ನಮ್ಮ ತಂದೆಯವ್ರ ಹೆಸರು ಇವ್ರ ವಿರುದ್ಧ ಹೋದ್ರೆ ಏನಾಗ್ತದೆ ಗೊತ್ತಾಗಿದೆ ಇವತ್ತಿನ ದಿವಸ. నేనేం మీకు అందరికీ వేయాల్సిండేది, మీరు నాకు వేస్తా ఉన్నారంటే.
ಮಣಿ ರಾಮಣ್ಣ.
ಚುನಾವಣೆ ಬರಬಾರ್ದಾಗಿತ್ತು. ಆದ್ರೆ ಇಬ್ಬರು ಮೂರು ಜನ ದೊಡ್ಡ ದೊಡ್ಡ ನಾಯಕರುಗಳು, ಏನಾದ್ರೂ ಮಾಡಿ ಸೋಲಿಸ್ಬೇಕು ಇವ್ರನ್ನ ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ನಮ್ಮ ತಂದೆನ ಕೂಡ ಏನ್ ಮಾಡೋರು ಎಂ ವಿ ಕೃಷ್ಣಪ್ಪನವರು ಅನ್ನೋ ಮಾತುಗಳು ಕೂಡ ಹೊರಗಡೆ ಬಂದಿತ್ತು ಅವ್ರದ್ದು. ಅದಕ್ಕೆ ಜನ ಉತ್ತರ ಕೊಟ್ಟವ್ರು. ಎಂ ವಿ ಕೃಷ್ಣಪ್ಪನವ್ರು ಏನ್ ಮಾಡಿದ್ರು, ಜಯಸಿಂಹ ಕೃಷ್ಣಪ್ಪ ಏನ್ ಮಾಡಿದ್ರು ಅನ್ನೋದಕ್ಕೆ ವಾಪಸ್ ಉತ್ತರ 57 ಎರಡೇ ಓಟ್ ಅವ್ರಿಗೆ, ಎರಡೇ ಓಟ್ ಇಷ್ಟು ಮಾಡಿ ಅವರು ಅన్నಪೋಸ್ಟ್ ಆಗಿದ್ದಿದ್ರೆ మేమెంత చేస్తే లేకపోతే కాలే తీరుస్తా ఉండే, మేమంతా అన్నపోస్ట్ గా చేస్తే.
మేమే
దానికి ఈకిత నేను ಇಲ್ಲ ಇದು ಎಲೆಕ್ಷನ್ ನಡೆದೋಗ್ಬೇಕು, ಯಾವಾಗ ನೋಡಿದ್ರು ಮಾನಿಂಕರೆ గెలిచింది ಅನ್ನೋದು ఈ పెద్ద పెద్దోళ్ళు అంతా మాట్లాడుకుంటా ఉండ్రి.
మాని తగ్గేది కదా.
పెద్దవాళ్ళ పేర్లు వద్దు, చెప్పేదే వద్దు అంతా మీకే అంత తెలుసును. ముగ్గురు ఉండారు దాంట్లో పెద్ద పెద్ద టాప్ లో ఉండేవాళ్ళు.
మా ఇంట్లో నాయకుడు
ಅಂತವರೆಲ್ಲ ಇವತ್ತು ನಾವು ವಿರುದ್ಧವಾಗಿ ನಿಂತ್ಕೊಂಡು ಮಾಡಿದ್ರು ಸಹ ನೀವೆಲ್ಲ ನಿಮ್ ಪಾದಗಳು ಮುತ್ಕೊಂಡು ಹೇಳ್ತಾ ಇದ್ದೀರ, ನೀವೆಲ್ಲ ಗಟ್ಟಿಯಾಗಿ ನನ್ನ ಜೊತೆ ನಿಂತ್ಕೊಂಡು ಇವತ್ತಿನ ದಿವಸ ಇಷ್ಟು ಸಹಾಯ ಮಾಡಿದ್ದೀರಿ ಅಂದ್ರೆ ನನ್ನ ಜೀವನ ಎಲ್ಲ ನಿಮ್ಗೆ ಋಣಿಯಾಗಿರ್ತೀನಿ.
ಇಲ್ಲ ಸ್ವಾಮಿ, ನಾವು
ನಾನು ಜಯಸಿಂಹ 8ನೇ ಸಾರಿ ನಿಲ್ತಿರೋದು, ಗೆಲ್ತಾರವರು ಅವ್ರನ್ನ ಕೇಳ್ರಿ ಅಂತ. ನನ್ ಕೇಳಿದ್ರೆ ನಾನೇನ್ ಮಾಡಿ, ದೇವ್ರು 7 ಸಾರಿ ನನ್ಗೆ ಆಶೀರ್ವಾದ ಮಾಡೋಣಪ್ಪ, ಇದು 8ನೇ ಸಾರಿ ನಿಲ್ತಿದ್ದೀವಿ, ತೆಗ್ಗೇದೆಲ್ಲದು ಅಂತಂದೆ, ತೆಗ್ಗೇದೆಲ್ಲದು ಅಂತ ಹೇಳ್ದೆ. ಹಂಗೆ ನಾನು ತೆಪ್ಪಗಿರೋವನ್ನ ಕೆರಿತಾರೆ, ಕೆರೆದ್ರೆ ನಾವ್ ಎದ್ದು ನಿಲ್ತ್ಕೊಂಡ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗಿ ಬರ್ತದ.
ಇವಾಗ ಓಡೋಗವ್ರಲ್ಲ ಹಂಗೆ.
ಅವರು 5 ಓಟ್ ಅವ್ರು ತಕೊಂಡವ್ರೆ ಅಂದ್ರೆ ನಾನು ರಾಜಕಾರಣಕ್ಕೆ ಬರೋದಿಲ್ಲ ಇನ್ಮೇಲೆ ಅಂತ ಬಿಟ್ಬಿಡ್ತೀನಿ ಅಂತ.
ಎರಡು ಓಟೆ చెప్పే స్వాములు రెండు.
ಅದನ್ನ ನೀವು ನನಗೆ ಉಳಿಸ್ಕೊಟ್ಟಿದ್ದೀರಿ. ನಿಮ್ಮ ಧೈರ್ಯದಿಂದ ನಾನು ಅಮ್ಮ ಅಷ್ಟು ಧೈರ್ಯವಾಗಿ ಮಾತಾಡ್ತಾ ಇದ್ದೀನಿ. ಗರ್ವದಿಂದ ನಾನು ಮಾತಾಡಿಲ್ಲ ಯಾವತ್ತೂ. ಅವ್ರು ಮಾತಾಡ್ತಾ ಇರೋ ಮಾತುಗಳನ್ನ ಇವು ಎಲ್ಲ ಕೇಳಿದಾಗ ಮನ್ಸಿಗೆ ನೋವಾಗ್ತದೆ. ಯಾಕಂದ್ರೆ ನಾನು 8 ಜನ ಪ್ರೈಮ್ ಮಿನಿಸ್ಟರ್ ಜೊತೆ 1 to 1 meet ಮಾಡಿದ್ದೀನಿ. ನಮ್ಮ ಫೋಟೋಗಳಿದ್ದಾವೆ, ನೀವು ನೋಡ್ಬೋದು. 8 ಜನ ಪ್ರೈಮ್ ಮಿನಿಸ್ಟರ್ ನಾನು ನೋಡಿರೋದು, ಇವ್ರು ಏನೂ ನೋಡದೇ ಇರೋರು ನಮ್ಮನ್ನು ನೀವು ಕಾಂಗ್ರೆಸ್ಸಾ ಇನ್ನೊಂದ ಅಂತ ಕೇಳೋದು. ಅವ್ರು ಏನೇನು ಮಾಡೋರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಯಾವಾಗ ಯಾವಾಗ ಯಾರ್ಯಾರು ಏನೇನು ಮಾಡಿದ್ರು ಅನ್ನೋದನ್ನ ಇವಾಗ ಮಾತಾಡೋದು ಬೇಡ. ಅದು ಎಲ್ಲಿ ಬಿಚ್ತೀವೋ ಅಲ್ಲಿ ಬಿಚ್ತೀವಿ ನಾವು. ಇವತ್ತು ನಮ್ಮ ಮೇಲೇನು ಕ್ಯಾಂಡಿಡೇಟ್ಗಳನ್ನ ಹಾಕಿ ನನ್ನ ಮೇಲೇ ಕ್ಯಾಂಡಿಡೇಟ್ನ ಹಾಕೋ ಒಂದು ಪರಿಸ್ಥಿತಿ ಬಂದಾಗ ಇದನ್ನೆಲ್ಲ ನಾವು ಹೈಕಮಾಂಡ್ಗೂ ತಿಳಿಸ್ತೀವಿ.
ಕಾನೂನು ಕಾನೂನು.
ತಿಳಿಸ್ಬಿಟ್ಟು ಇವ್ರು ಇಷ್ಟು ಜನ ಸೇರ್ಕೊಂಡು ಹಿಂಗೆ ಮಾಡಿದ್ರೇನು 2 ಓಟ್ ತಗೊಂಡವ್ರೆ ಅಂತಂದರೆ ಅಲ್ಲಿ ಹೈಕಮಾಂಡಲ್ಲಿ ಈಗಾಗಲೇ ಹೋಯ್ತು, ಅದೆಲ್ಲ ಇಂಟಿಮೇಷನ್ ಹೋಯ್ತು ಹಿಂಗೆ ಹಿಂಗೆ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಅವರೂ ನಮ್ಮ ಪಕ್ಷದವ್ರೆ ಅದರಲ್ಲಿ ಒಂದಿಬ್ರು ನಮ್ಮ ಪಕ್ಷದವರೇ ಇದ್ದಾರೆ ಶಾಸಕರುಗಳು. ಅರ್ಥ ಮಾಡ್ಕೊಬೇಕು ಇವೆಲ್ಲ. ಅವನು ನಮ್ಮನ್ನು ಉಪಯೋಗಿಸ್ಬಿಟ್ಟು ಆಮೇಲೆ ಉಗಿದು ಬಿಡ್ತಾರಲ್ಲ ಎಲ್ಲಡಿಕೆ ಹಾಕೊಂಡು, ಹಂಗೆ ಉಗಿಯೋ ವಸ್ತುಗಳು ನಾವು ಅಲ್ಲ ಅಂತ ಹೇಳ್ತಾ ಮುಂದಕ್ಕೆ ಎಚ್ಚರವಾಗಿ ಇರಿ. ನಮ್ಗಿನ್ನೇನು ಬೇಡ, ಗೌರವ ಕೊಟ್ಟರೆ ಸಾಕು ನಮಗೆ. ಅಪ್ಪ ಇಂಥವ್ರ ಮಗ ಹಿಂಗೆ ಕೆಲಸ ಮಾಡ್ತಾ ಇದ್ದಾನೆ, ನಾವು ಜೊತೆ ಇಲ್ಲ ನಾನೇನು MLAಗೆ ನಿಲ್ಲಕ್ಕಾಗ್ತದ ಅಥವಾ MPಗೆ ನಿಲ್ಲಕ್ಕಾಗ್ತದ? ನಾನೇನು ಕಾಂಪಿಟೇಟರ್ ಅವ್ರ ಮೇಲೆ? ನಮ್ಗೆ ಗೌರವ ಕೊಟ್ಟರೆ ನಾವು ಗೌರವವಾಗಿ ಅವ್ರ ಜೊತೆ ಇದು ಮಾಡ್ತೀವಿ. ನಮ್ಮದೇನು ನಾವು ಅಂಥ ಬುದ್ಧಿ ಕಲ್ತಿಲ್ಲ. ಇಲ್ಲದಿದ್ರೆ ಇವತ್ತು ಜನ ಓಟ್ ಇಷ್ಟ ಹಾಕ್ಬೇಕಾಗಿದ್ರೆ ನಾವು ಗೌರವದಿಂದ ನಡ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಜನ ಹಾಕಿದ್ದಾರೆ. ನೀವು ನಮ್ಮ ಹಿಂದೆ ಹಿಂದೆ ಹಿಡ್ಕೊಂಡು ಒಳ್ಳೆ ಪಿಲ್ಲರ್ಗಳು ನೋಡಿ, ಮನೆ ಪಿಲ್ಲರ್ಗಳಿರ್ಬೇಕಾಗಿದ್ರೆ ಅದೇ ಮೇಯ್ನಾಗಿ ಇರೋದು. ಪಿಲ್ಲರ್ಗಳಿದ್ದಂಗೆ ನಿಂತ್ಕೊಂಡು ಇವತ್ತಿನ ದಿವಸ ನೀವು ನನಗೆ ಸಪೋರ್ಟ್ ಮಾಡಿದ್ರಿ. ತಮ್ಮೆಲ್ರಿಗೂ ಈ ಆಶೀರ್ವಾದ ನನ್ನ ಮೇಲೆ ಯಾವತ್ತೂ ನಿಮ್ದು ಇರಲಿ ಅಂತ ಹೇಳ್ತಾ ತಮ್ಮೆಲ್ರಿಗೂ ನನ್ನ ಧನ್ಯವಾದ.